ಒಂದು ಎಕರೆಯಲ್ಲಿ 5 ರಿಂದ 6 ಲಕ್ಷ ಆದಾಯ ಪಡಿಬೋದು ಸರ್ ನೀವು. ಅಡಿಕೆ ಗಿಡದ ಬೇರು ಕೊಳೆತಾಗ ಮೇಲೆ ಅಡಿಕೆ ಗಿಡ ಕೆಂಪಾಗುತ್ತೆ. ಸುಣ್ಣ ಹಾಕಿದ್ರೆ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಬೇರು ಕೊಳೆಯೋದಿಲ್ಲ, ಬೇರೆ ಯಾವಾಗಲೂ ಹೀಟ್ ಆಗಿರುತ್ತೆ. ಅಡಿಕೆ ಗಿಡ ಎಲ್ಲಿ ನಡ್ತೀರಾ ಅಂತ ನಾವು ಕೇಳ್ಬಿಟ್ಟು ಮಾಹಿತಿ ಕೊಡಬೇಕು, ಆ ಥರ ಮಾಹಿತಿ ಕೊಡ್ತೀವಿ ಸರ್. ಅಡಿಕೆ ಸಸಿಗೆ ಸಾಮಾನ್ಯವಾಗಿ ಜೇಡಿ ಮಣ್ಣು ಒಂದು ಬಿಟ್ಟು ಎಲ್ಲ ಮಣ್ಣಿಗೂ ಅಡ್ಜಸ್ಟ್ ಆಗುತ್ತೆ. ಒಂದು ಒಳ್ಳೆ ಇಳುವರಿ ಪಡಿಬೇಕಂದ್ರೆ ಕೆಂಪು ಮಣ್ಣು ಅಥವಾ ಕಪ್ಪು ಮಣ್ಣು ಇದ್ರೆ ಒಳ್ಳೇದು. ಅಂದರೆ ನಮಗೆ ಚಾನಲ್ ತುಂಬ ಹೆಲ್ಪ್ ಆಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಊರಲ್ಲಿ ಅಷ್ಟೇ ಅಲ್ಲ, ನಮಗೆ ಬೇರೆ ಬೇರೆ ಜನಗಳ ರೀಚ್ ಆಗಿದ್ದಾವೆ. ನಮ್ಮ ಮಲೆನಾಡು ಅಡಿಕೆ ಫೇಮಸ್ ಅಲ್ಲ ಸರ್ ಇವಾಗ. ಆ ಕಾರಣದಿಂದ ನಮ್ಮಲ್ಲಿ ಒಂದು ಒಳ್ಳೆ ಸೀಡ್ ಸಿಗೋದ್ರಿಂದ ನಮಗೆ ಇಲ್ಲಿ ಒಂದು ಮಲೆನಾಡು ಅಡಿಕೆ ಗಿಡಕ್ಕೆ ಅಷ್ಟೊಂದು ಬೇಡಿಕೆ ಇರೋದ್ರಿಂದ ಆಮೇಲೆ ಎಲ್ಲರೂ ಹಂಗೆ ಕೇಳ್ತಾರೆ, ಇವಾಗ ನಿಮ್ಮ ನರ್ಸಿದೆ ಅಡಿಕೆ ಗಿಡ ಬೇಕು ಅಂತ ಕೇಳ್ತಾರೆ. ಸೊ ಹಾಗಾಗಿ ನಮ್ಮಲ್ಲಿ ಒಂದು ಹಳೆ ತೋಟದ ಬೀಜದ ಅಡಿಕೆ ಗಿಡ ಸಿಗೋದ್ರಿಂದ ನಮ್ಮ ಒಂದು ಅಡಿಕೆ ಗಿಡಕ್ಕೆ ಇಷ್ಟೊಂದು ಬೇಡಿಕೆ ಸರ್. ಇಲ್ಲಿ ಬರೀ ಮಲೆನಾಡು ಭಾಗ ಅಷ್ಟೇ ಅಲ್ಲ, ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಅಡಿಕೆ ಗಿಡ ಹಾಕ್ತಾ ಇದ್ದಾರೆ, ಅಷ್ಟೇ ತೋಟ ಆಗ್ತಾ ಇದೆ ಬೇರೆ ಬೇರೆ ರಾಜ್ಯಗಳಲ್ಲಿ, ತಮಿಳುನಾಡು, ಹೈದರಾಬಾದು, ಕೇರಳ, ಈ ಎಲ್ಲ ಭಾಗಗಳು ಅಡಿಕೆ ತೋಟ ಆಗಿದೆ ಸರ್ ಈಗ ಸರ್. ಸಾಮಾನ್ಯವಾಗಿ 4 ರಿಂದ 5 ವರ್ಷಕ್ಕೆ ಫಸಲೆಲ್ಲ ಸ್ಟಾರ್ಟ್ ಆಗುತ್ತೆ. ಒಂದು ಒಳ್ಳೆ ಇಳುವರಿ ಬರುತ್ತೆ ಒಂದು 5 ವರ್ಷಕ್ಕೆ. ಒಂದು 5 ವರ್ಷಕ್ಕೆ ನೀವೇನಿಲ್ಲ ಅಂತಂದ್ರು ಒಂದು ಎಕರೆಯಲ್ಲಿ 5 ರಿಂದ 6 ಲಕ್ಷ ಆದಾಯ ಪಡಿಬೋದು ಸರ್ ನೀವು. ಅಂದರೆ ಇವಾಗ ರೈತರಿಗೆಲ್ಲ ಹೆಂಗಂತ ಹೇಳಿದ್ರೆ ಯಾವುದೇ ಬೆಳೆ ಹಾಕಿದ್ರು ತುಂಬ ಬೇಗ ಬರಬೇಕು. ಸೊ ಅದು ನೆಕ್ಸ್ಟ್ ಏನಾಗುತ್ತೆ ಏನೋ ಅದೆಲ್ಲ ಯೋಚನೆ ಮಾಡೋದಿಲ್ಲ. ಸೊ ಹಾಗಾಗಿ ಏನು ಇವಾಗ ಲಾಂಗ್ ಟರ್ಮ್ ಬೆಳೆಗಳಿದ್ದಾವೆ ಅವಕ್ಕೆಲ್ಲ ಹೈಬ್ರಿಡ್ ವರ್ಕೌಟ್ ಆಗೋದಿಲ್ಲ ಸರ್. ಇವಾಗ ಏನಿದ್ರು ನಾಟಿನೇ ಬೆಸ್ಟು. ನಾಟಿ ನಿಮಗೆ ಬರೋದು ಒಂದು ವರ್ಷ ಲೇಟ್ ಆಗಿರ್ಬೋದು, ಆದರೆ ನಿಮಗೆ ತುಂಬ ಲೈಫ್ ಇರುತ್ತೆ, ಯಾವುದೇ ರೀತಿ ರೋಗ ಇರೋದಿಲ್ಲ, ಹೆಚ್ಚಿನ ಇಳುವರಿ ಪಡಿಬೋದು, ಆಮೇಲೆ ಕಡಿಮೆ ಖರ್ಚು, ಅದಕ್ಕೇನು ಜಾಸ್ತಿ ಮೆಡಿಸಿನ್ ಬೇಕಾಗೋದಿಲ್ಲ. ಬರೋದು ಒಂದು ವರ್ಷ ಲೇಟ್ ಆಗುತ್ತೆ, ಬಟ್ ನಿಮಗೆ ಅದು ಪರ್ಮನೆಂಟ್ ಸರ್, ಲೈಫ್ ಟೈಮ್ ಅದು. ಅದರಲ್ಲಿ ಯಾವುದೋ ಒಂದು ನೆಗೆಟಿವ್ ಒಪಿನಿಯನ್ ಏನಿಲ್ಲ, ಎಲ್ಲ ಪಾಸಿಟಿವ್. ನಿಮಗೆ ಇವತ್ತು ಬೇಕಾ ನಾನು ಒಂದು 10 ನಂಬರ್ ಕೊಡ್ತೀನಿ, ಅವ್ರಿಗೆ ಫೋನ್ ಮಾಡಿ ಕೇಳಿ. ಬೇಕಾ ನಾನು ಯಾರಿಗಾರು ನಿಮಗೆ ಫೀಡ್ ಬೇಕು, ಯಾಕಂದರೆ ಇವಾಗ ಯಾವುದೊಂದು ಹಾಸನದಿಂದ ಫೋನ್ ಮಾಡ್ತಾರೆ, ಸರ್ ಇಲ್ಲಿ ಯಾವ್ದಾದ್ರು ಗಿಡ ಕಳಿಸಿದ್ರೆ ಕೇಳ್ತಾರೆ. ಸೊ ಆವಾಗ ಹಾಂ ಇಂಥ ನಂಬರ್ ಇದೆ, ನೀವು ಮಾತಾಡ್ಕೊಳ್ಳಿ, ಹೆಂಗೆ ಬಂದಿದೆ ಗಿಡ. ಕೆಲವರು ನಾನು ಮೊನ್ನೆ ಇದು ಬ್ಯಾಡಿಗೆ ಅಡಿಕೆ ಗಿಡ ಇಳ್ಸಕ್ಕಂತ ಹೋಗಿದ್ದೆ, ಅಲ್ಲಿ ಬಂದು ನೋಡಿದ್ರು ಗಿಡ, ಅವ್ರಿಗೆ ಇಷ್ಟ ಆಯಿತು. ಸೊ ಈ ಥರ ಒಬ್ಬರಿಂದ ಒಬ್ಬರಿಗೆಲ್ಲ ಕನೆಕ್ಟ್ ಆಗಿ ತುಂಬ ಡಿಮ್ಯಾಂಡ್ ಬಂದಿದೆ ಸರ್. ಇವಾಗ ಭೂಮಿ ಅಂತ ಹೇಳಿದ್ರೆ ಅಡಿಕೆ ಗಿಡಕ್ಕೆ ಅದು ಡಿಪೆಂಡ್ ಆಗುತ್ತೆ ಸರ್. ಇವಾಗ ಸ್ವಲ್ಪ ಹಸಿ ನೆಲ ಅಂತ ಹೇಳಿದ್ರೆ ನೀರು ಜಾಸ್ತಿ ಇರುವಂಥ ಏನು ನೆಲ ಇದೆ ಅಲ್ಲಿ ಬೇರೆ ಥರನೇ ಮಾಡಬೇಕಾಗತ್ತೆ. ಆಮೇಲೆ ತುಂಬ ನೀರಿರಲ್ಲ, ಸ್ವಲ್ಪ ಇದು ಡ್ರೈ ಲ್ಯಾಂಡ್ ಅಂತ ಹೇಳಿದ್ರೆ ಅಲ್ಲಿನೇ ಬೇರೆ ಥರ ಮಾಡಬೇಕಾಗುತ್ತೆ. ಕೆಲವರು ತೆಂಗು ಮಧ್ಯದಲ್ಲಿ ಹಾಕ್ತಾರೆ, ಇಂಟರ್ಕ್ರಾಪ್ ಮಾಡ್ತಾರೆ. ಸೊ ಅದು ಬೇರೆ ಬೇರೆ ಥರ ಇರುತ್ತೆ. ನೀವು ಗದ್ದೆಗೆ ಅಂತ ಹೇಳಿದ್ರೆ ತುಂಬ ಅಂದರೆ ಗದ್ದೆ ಅಂತ ಹೇಳಿದ್ರೆ ನೀರು ಜಾಸ್ತಿ, ಮಳೆಗಾಲದಲ್ಲಿ ನೀರು ನಿಲ್ಲುತ್ತೆ ಅಂಥ ಜಾಗದಲ್ಲಿ ಒಂದು ಹಿಟಾಚಿಯಲ್ಲಿ 1.5 ಅಡಿ ಅಂತ ಹೇಳಿದ್ರೆ 9 ಅಡಿ 9 ಅಡಿ ಡಿಸ್ಟೆನ್ಸಲ್ಲಿ ಆ ಕಡೆ ಈ ಕಡೆ ಒಂದು ಸಾಲು ಹೊಡ್ಕೋಬೇಕಾಗುತ್ತೆ. ಸಾಲು ಹೊಡ್ಕೊಂಡಾಗ ಮಳೆಗಾಲದಲ್ಲಿ ನೀರಾಗೋದಿಲ್ಲ, ಅದು ಜವಳಿಗೆ ಈ ಬೇರು ಕೊಳಿಬಾರ್ದು. ಅಡಿಕೆ ಗಿಡದ ಬೇರು ಕೊಳೆತಾಗ ಮೇಲೆ ಅಡಿಕೆ ಗಿಡ ಕೆಂಪಾಗುತ್ತೆ. ಸೊ ಆ ಕಾರಣದಿಂದ ನೀವು ಟ್ರಂಚ್ ತೆಗೆದ್ಬಿಟ್ಟು ಆ ಕಡೆ ಈ ಕಡೆ ಒಂದು ಬೆಡ್ ಮಾಡಿಬಿಟ್ಟು ಬೆಡ್ ಮೇಲೆ 1.5 ಅಡಿ 1.5 ಅಡಿ ಕುಣಿ ಹೊಡೆದ್ಬಿಟ್ಟು ಅದಕ್ಕೆ ಸಗಣಿ ಗೊಬ್ಬರ ಆಗಿರ್ಬೋದು, ಬೇವಿನ ಹಿಂಡಿ ಆಗಿರ್ಬೋದು, ಆಮೇಲೆ pH maintain ಮಾಡೋದಕ್ಕೆ ಸುಣ್ಣ ಹಾಕ್ಬೋದು. ಸುಣ್ಣ ಹಾಕಿದ್ರೆ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಬೇರು ಕೊಳೆಯೋದಿಲ್ಲ, ಬೇರೆ ಯಾವಾಗಲೂ ಹೀಟ್ ಆಗಿರುತ್ತೆ.
ಸುಣ್ಣ ಅಷ್ಟೊಂದು ಎಫೆಕ್ಟಿವ್ ಇರೋದ್ರಿಂದ ಸೊ ನೀವು ಸುಣ್ಣ ಹಾಕ್ಬೋದು pH maintain ಮಾಡೋದಕ್ಕೆ. ಸೊ ಇದನ್ನೆಲ್ಲ ಹಾಕ್ಬೋದು. ಆಮೇಲೆ ಇನ್ನು ನೆಕ್ಸ್ಟು ನೀರು ಬೇಗ ಹಿಂಗೋಗುತ್ತೆ. ಇದು ಡ್ರೈ ಲ್ಯಾಂಡ್ ಅಂತ ಹೇಳಿದ್ರೆ ಡ್ರೈ ಲ್ಯಾಂಡಲ್ಲಿ ನೀವು ಹಿಟಾಚಿಯಲ್ಲಿ ಹಿಂಗೆ ಹೋಳಿ ಹೊಡೆದ್ಬಿಟ್ಟು ಹೋಳಿ ಒಳಗಡೆ ನಡ್ಬೋದು. ಆವಾಗ ನಿಮಗೆ ಏನಾಗುತ್ತೆ ಅಂದರೆ ಮಣ್ಣಿನ ಸಮಸ್ಯೆ ಬರೋದಿಲ್ಲ. ನಿಮಗೊಂದು 8-10 ವರ್ಷ ಅದೇ ಅದೇ ಗಿಡಕ್ಕೆ ಅಲ್ಲೇ ಇದು ಗೊಬ್ಬರ ಹಾಕ್ಬಿಟ್ಟು ಹಾಗೆ ಆ ಕಡೆ ಈ ಕಡೆ ಮಣ್ಣು ಕಡ್ದ್ಬಿಟ್ಟು ಆ ಹೋಳಿ ಒಳಗಡೆ ಹಾಕ್ಬೋದು. ಆವಾಗ ನಿಮಗೆ ಮಣ್ಣಿನ ಸಮಸ್ಯೆ ಬರೋದಿಲ್ಲ. ಆಮೇಲೆ ಅಡಿಕೆ ಗಿಡಕ್ಕೂ ಸಣ್ಣ ಅಡಿಕೆ ಗಿಡಕ್ಕೂ ಸ್ವಲ್ಪ ಬಿಸಿಲಿನ ತಾಪ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಇದೆಲ್ಲ ಒಂದು ಬೆನಿಫಿಟ್ಸ್ ಇದೆ. ಅಂದರೆ ನಿಮಗೆ ಎಲ್ಲಿ ಹಾಕ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್. ಅವರಿಗೆ ಇವಾಗ ಇಲ್ಲಿ ಬರ್ತಾರಲ್ಲ, ನೀವು ಎಲ್ಲಿ ಹಾಕ್ತೀರಾ, ನೀವು ಅಡಿಕೆ ಗಿಡ ಎಲ್ಲಿ ನಡ್ತೀರಾ ಅಂತ ನಾವು ಕೇಳ್ಬಿಟ್ಟು ಆಮೇಲೆ ಅವರಿಗೆ ಯಾವ ಥರ ಏನು ಮಾಹಿತಿ ಕೊಡಬೇಕು ಆ ಥರ ಮಾಹಿತಿ ಕೊಡ್ತೀವಿ ಸರ್ ನಾವು. ಅಡಿಕೆ ನೀವು ಹೆಚ್ಚಾಗಿ ಆರ್ಗ್ಯಾನಿಕಲ್ಲಿ ಮಾಡೋದು ಒಳ್ಳೇದು, ಯಾಕಂದ್ರೆ ತುಂಬ ಲೈಫ್ ಬರುತ್ತೆ. ನೀವು ಏನೇ ಅಂದ್ರೂ ಮನುಷ್ಯನಿಗಾದರೂ ಅಷ್ಟೇ ಗಿಡಕ್ಕಾದರೂ ಅಷ್ಟೇ, ನೀವು ಆದಷ್ಟು ಆರ್ಗ್ಯಾನಿಕಲ್ಲಿ ಬದುಕೋದ್ರಿಂದ ನಿಮಗೆ ಗಿಡಕ್ಕೆ ತುಂಬ ಲೈಫ್ ಬರೋದ್ರಿಂದ ನಾವು ಅವ್ರು ನೆಕ್ಸ್ಟ್ ಹೆಂಗಾರು ಬೆಳ್ಕೊಳ್ಳಿ. ಇವಾಗ ಕೆಲವರು ಆರ್ಗ್ಯಾನಿಕಲ್ ಮಾಡೋರು ಆರ್ಗ್ಯಾನಿಕಲ್ ಮಾಡ್ತಾರೆ, ಕೆಮಿಕಲ್ ಮಾಡ್ತಾರೆ ಕೆಮಿಕಲ್ ಮಾಡ್ತಾರೆ. ಸೊ ನಾವು ಗಿಡಗಳನ್ನು ಕೊಡುವಂಥ ಜವಾಬ್ದಾರಿ ನಮ್ಮದು. ಯಾಕಂತ ಹೇಳಿದ್ರೆ ಅವ್ರಿಗೆ ಒಂದು ಮುಂದೆ ಒಳ್ಳೆ ಫ್ಯೂಚರ್ ಇರಬೇಕು. ಸೊ ಹಾಗಾಗಿ ನಾವು ಆರ್ಗ್ಯಾನಿಕಲ್ಲೇ ನಾವು ಗಿಡಗಳನ್ನು ಬೆಳೆಸ್ತೀವಿ ಸರ್. ಹೆಂಗಂತ ಹೇಳಿದ್ರೆ ಫಸ್ಟು ನಾವು ಹಸುವಿನ ಗೊಬ್ಬರ ಎಲ್ಲ ಹಾಕಿ ಇದು ಪ್ಯಾಕೆಟ್ ಹಾಕಿಡೋದ್ರಿಂದ ಆಮೇಲೆ ನಾವೇನು ಕೆಮಿಕಲ್ ಯೂಸ್ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ. ಆಮೇಲೆ ಗಿಡ ಒಂದು ಸ್ವಲ್ಪ ಹೈಟ್ ಬಂದಮೇಲೆ ಅದಕ್ಕೆ ಒಂದು ತಿಂಗ್ಳಿಗೆ ಒಂದ್ಸರಿ, 2 ತಿಂಗ್ಳಿಗೆ ಒಂದ್ಸರಿ ಸಗಣಿ ನೀರು, ಆಮೇಲೆ ಜೀವಾಮೃತ ಇದನ್ನೆಲ್ಲ ಕೊಡೋದ್ರಿಂದ ಗಿಡ ತುಂಬ ಹಸಿರಾಗಿ ಬರುತ್ತೆ. ನೀವೇ ನೋಡ್ಬೋದು, ತುಂಬ ಹಸಿರಾಗಿ ಬಂದಿದೆ ಸರ್. ನೋಡ್ಬೋದು 38ರಿಂದ 40 ಡಿಗ್ರಿ ಬಿಸಿಲಿದೆ. ಈ ಬಿಸಿಲಲ್ಲಿ ಓಪನ್ ಫೀಲ್ಡಲ್ಲಿ ಗಿಡಗಳಿದ್ದಾವೆ ಅಂತ ಹೇಳಿದ್ರೆ ಆರ್ಗ್ಯಾನಿಕ್ ಮಾಡದೆ ನೀವು ಬೇರೆ ದಾರಿನೇ ಇಲ್ಲ. ಆಮೇಲೆ ಇಷ್ಟು ಹಸಿರು ಬಂದಿದೆ. ಆಮೇಲೆ ನಾವು ಇಲ್ಲಿ ಬಂದವರಿಗೆಲ್ಲ ತೋರಿಸ್ತೀವಿ, ಅಲ್ಲಿ ಬ್ಯಾರ್ಲಲ್ಲಿ ಕಳ್ಳಿಟ್ಟಿದ್ದು ಸಗಣಿ ಇರ್ಬೋದು, ಜೀವಾಮೃತ ಇರ್ಬೋದು, ಅದನ್ನೆಲ್ಲ ತೋರಿಸ್ತೀವಲ್ಲ. ಆಮೇಲೆ ನೀವು ಒಂದು ಗಿಡನ ಕೆಮಿಕಲ್ ಬೆಳೆಸೋದಕ್ಕೂ ಮತ್ತು ಆರ್ಗ್ಯಾನಿಕಲ್ ಬೆಳೆಸೋದು ಆ ಗಿಡ ನೋಡ್ತಿದಂಗಲೇ ಗೊತ್ತಾಗುತ್ತೆ. ಈ ಒಂದು ಕ್ವಾಲಿಟಿ, ಈ ಒಂದು ಹಸಿರು ಬರೋದಿರ್ಬೋದು, ಈ ಬಿಸಿಲಿಗೆ ಇಷ್ಟು ಹಸಿರು ಇರ್ಬೋದು, ಈ ಬುಡ ಇಷ್ಟು ದಪ್ಪ ಬರ್ಬೋದು, ಇದೆಲ್ಲ ಒಂದು ಆರ್ಗ್ಯಾನಿಕಲ್ ಮಾಡೋದಲ್ಲೇ ಸಾಧ್ಯ ಸರ್. ಇದೆಲ್ಲ 100% ಆರ್ಗ್ಯಾನಿಕ್. ಸೊ ಇದೆಲ್ಲ ನಿಮ್ಗೆ ಏನಾಗುತ್ತೆ ಅಂದರೆ ನಟ್ಟ ತಕ್ಷಣ ನಿಮಗೆ, ನಾನು ಆವಾಗ ಒಂದು ಪ್ಯಾಕೆಟ್ ಹೊಡೆದು ನಿಮಗೆ ತೋರಿಸಿದೆ, ನಟ್ಟ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ ಬೇಗ ಮಣ್ಣಿಗೆ ಬೇರೆಲ್ಲ ಬಿಟ್ಕೊಳೋದ್ರಿಂದ ಗಿಡ ಬೇಗ ಬೆಳೆಯುತ್ತೆ, ಬೇಗ ನಿಮಗೆ ಬೇಗ ಫಸಲು ಬರುತ್ತೆ. ನೀವು ಯಾವುದೋ ಒಂದು ಕ್ವಾಲಿಟಿ ಇಲ್ಲದೆ ಇರೋ ತಗೊಂಡು ಗಿಡ ನಟ್ಟಾಗ ನಿಮಗೆ ಒಂದು ವರ್ಷ ಆ ಗಿಡ ಬೆಳ್ಕೊಳೋದಕ್ಕೆ ಬೇಕಾಗುತ್ತೆ. ಸೊ ನಮ್ಮಲ್ಲಿ ಕ್ವಾಲಿಟಿ ಗಿಡ ಇರೋದ್ರಿಂದ ನಿಮಗೆ ಬೇಗನೆ ಫಸಲು ಬರೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಸರ್. ಬಟ್ ಇದು ನಿಮಗೆ ಬೇಸಿಗೆ ಬಂದ ತಕ್ಷಣ ಇದಕ್ಕೆ ನೀವು ವರ್ಷನೂ ನೀರು ಬೇಕೇ ಬೇಕಲ್ಲ. ಸೊ ಆ ಕಾರಣದಿಂದ ಏನಾದ್ರು ಒಂದು ಉತ್ತಮ ನೀರಿನ ಸೋರ್ಸ್ ಬೇಕೇ ಬೇಕು. ಒಂದೇ ಯಾವ್ದಾದ್ರು ಒಂದು ದೊಡ್ಡ ಕೆರೆ ಆಗಿರ್ಬೋದು ಅಥವಾ ಒಂದು ಒಳ್ಳೆ ಬೋರ್ವೆಲ್ ಆಗಿರ್ಬೋದು. ಈ ಥರ ಇದ್ದಾಗ ನಿಮಗೆ ಅಡಿಕೆ ಗಿಡಕ್ಕೆ ಯಾವಾಗ ಅಗತ್ಯ ಬೀಳುತ್ತೋ ಅವಾಗ ನೀರಿನ ವ್ಯವಸ್ಥೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಸರ್ ನಿಮಗೆ.
ಅಡಿಕೆ ಸಸಿ.
ಅಡಿಕೆ ಸಸಿಗೆ ಸಾಮಾನ್ಯವಾಗಿ ಜೇಡಿ ಮಣ್ಣು ಒಂದು ಬಿಟ್ಟು ಎಲ್ಲ ಮಣ್ಣಿಗೂ ಅಡ್ಜಸ್ಟ್ ಆಗುತ್ತೆ, ಏನು ಸಮಸ್ಯೆ ಇಲ್ಲ. ಅಂದರೆ ಒಂದು ಒಳ್ಳೆ ಇಳುವರಿ ಪಡಿಬೇಕಂದ್ರೆ ಕೆಂಪು ಮಣ್ಣು ಅಥವಾ ಕಪ್ಪು ಮಣ್ಣು ಇದ್ದರೆ ಒಳ್ಳೆಯದು, ಒಂದು ಒಳ್ಳೆ ಇಳುವರಿ ಪಡಿಬೋದು. ಸಾಮಾನ್ಯವಾಗಿ ಎಲ್ಲ ಮಣ್ಣಿಗೂ ಆಗುತ್ತೆ. ನೀವು ಈ ಕಡೆ ನನಗೆ ನನ್ನ ಫ್ರೆಂಡ್ ಒಬ್ಬ ಇವರು ಸೂರಜ್ ಅಂತೇಳಿ, ಇವರು ಹಾಸನದವರು, ಅವರು ಹೋದ ಸರಿ ತೊಗೊಂಡೋಗಿ ಗಿಡ ನಟ್ಟಿದ್ರು. ನಿಮಗೆ ಆಮೇಲೆ ಫೋಟೋ ತೋರಿಸ್ತೀನಿ ಅದ್ರದ್ದು. ತುಂಬ ಚೆನ್ನಾಗಿ ಬಂದಿದೆ. ಕೆಂಪು ಮಣ್ಣಿಗೆ ತುಂಬ ಚೆನ್ನಾಗಿ ಬಂದಿದೆ, ಕಪ್ಪು ಮಣ್ಣಿಗೆ ಆಗತ್ತೆ. ಆಮೇಲೆ ಸಾಮಾನ್ಯವಾಗಿ ಎಲ್ಲ ಗೊಚ್ಚು ಮಣ್ಣಿರ್ಬೋದು, ಕೊಚ್ಚು ಮಣ್ಣಿದ್ರೆ ಇನ್ನೂ ಒಳ್ಳೆಯದು. ಯಾಕಂತ ಹೇಳಿದ್ರೆ ಇದು ಬೇರು ಕೊಳೆಯೋದಿಲ್ಲ. ಮಳೆಗಾಲದಲ್ಲಿ ತುಂಬ ಈಸಿಯಾಗಿ ನೀರು ಡ್ರೈ ಆಗೋದ್ರಿಂದ ಬೇರು ಕೊಳೆಯುವಂಥ ಸಮಸ್ಯೆ ಇರೋದಿಲ್ಲ. ನಿಮಗೆ ಬೇಸಿಗೆಯಲ್ಲೂ ಮತ್ತು ಮಳೆಗಾಲದಲ್ಲೂ ಎಲ್ಲ ಒಂದೇ ಥರ ಬೆಳವಣಿಗೆ ಕಾಣುತ್ತೆ ಗಿಡ. ಇವಾಗ ನಿಮ್ಮ ಚಾನಲ್ ನೋಡ್ತಾರೆ, ಗಿಡಗಳನ್ನ ನೋಡ್ತಾರೆ, ನಂಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಸರ್ ಇದು ಹಿಂಗಿದೆ ಗಿಡ, ನಮಗೊಂದು 4 ಗಿಡ ವಾಟ್ಸಪ್ ಮಾಡಿ ಅಂತ ಹೇಳ್ತಾರೆ. ನಾವು ವಾಟ್ಸಪ್ ಮಾಡ್ತೀವಿ. ಕೆಲವು ಅಷ್ಟಕ್ಕೆ ನಂಬಿಕೆ ಬಂದುಬಿಡುತ್ತೆ. ನಾವು ಆ ನಂಬಿಕೆ ಉಳಿಸ್ಕೊಂಡಿದ್ದೀವಿ ಬಿಡಿ, ಅದು ಬೇರೆ ಪ್ರಶ್ನೆ. ಅವರು ಒಂದಿಷ್ಟು ಅಡ್ವಾನ್ಸ್ ಹಾಕ್ತಾರೆ, ನಾವು ಇಲ್ಲಿಂದ ಗಿಡಗಳನ್ನ ಕಳಿಸ್ಕೊಡ್ತೀವಿ. ಗಿಡಗಳು ಅವ್ರಿಗೆ ಇಷ್ಟ ಆಗತ್ತೆ. ನಾವೇನು ನೀವು ವಿಡಿಯೋದಲ್ಲಿ ಏನು ಗಿಡಗಳು ನೋಡ್ತಾರೋ ಅದಕ್ಕಿಂತನೂ ಚೆನ್ನಾಗೇ ಇರ್ತವೆ ಗಿಡಗಳು, ಹಾಗೆ ಇರ್ತವೆ ಗಿಡಗಳು. ಸೊ ಹಾಗಾಗಿ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬಂದು ಇಲ್ಲಿ ನೋಡ್ತಾರೆ ಗಿಡಗಳನ್ನು, ಕ್ವಾಲಿಟಿ ನೋಡ್ತಾರೆ, ಬಿಸಿಲಲ್ಲಿ ಇದೆ ನೋಡ್ತಾರೆ, ಅಥವಾ ಏನಾದ್ರು ಶೈಡ್ ನೆಟ್ ಹಾಕಿದೆ ನೋಡ್ತಾರೆ. ಯಾಕಂದರೆ ವೀಡಿಯೋ ನೋಡಿ ಎಲ್ಲದನ್ನು ಇದು ಮಾಡೋಕೆ ಡಿಸೈಡ್ ಮಾಡೋಕ್ಕಾಗಲ್ಲ.
ಓಕೆ, ತೋಟನೂ ನೋಡ್ತಾರೆ.
ತೋಟ ನೋಡ್ತಾರೆ, ಬರ್ತಾರೆ. ಸೊ ಬಂದು ನೋಡ್ಕೊಂಡು ಅವ್ರಿಗೆ ಇಷ್ಟ ಆಗತ್ತೆ ಗಿಡ. ಕೆಲವರು ಸರ್ ನಾವು ಒಂದು ವಾರ ಬಿಟ್ಟು ಬರ್ತೀವಿ ಅಂತೇಳಿ ಒಂದು ಸ್ವಲ್ಪ ಅಡ್ವಾನ್ಸ್ ಕೊಟ್ಟು ಹೋಗ್ತಾರೆ. ಸೊ ಹಿಂಗೆಲ್ಲ ಇರುತ್ತೆ ಸರ್. ಕೆಲವ್ರು ಬರ್ತಾರೆ, ಕೆಲವ್ರು ಬರಲ್ಲ. ಸೊ ಹೆಂಗಿದ್ರು ಒಂದೇ, ನೀವು ಬಂದರೂ ಒಂದೇ, ಬರ್ದಿದ್ರು ಒಂದೇ, ಒಂದೇ ಕ್ವಾಲಿಟಿ ಗಿಡ ಸರ್. ಅಂದರೆ ನಾವು ಒಂದು 10 ವರ್ಷದಿಂದ ಮಾಡ್ತೀವಿ ಸರ್. ಇವಾಗ ಇಲ್ಲೆಲ್ಲ ಮೊದಲೆಲ್ಲ ಇಲ್ಲೇ ನಮ್ಮ ಊರು ಮನೆ ಅಥವಾ ನಮ್ಮ ಒಂದು ತಾಲೂಕು ಸುತ್ತಮುತ್ತ ಇಲ್ಲಿಗೆಲ್ಲ ಗಿಡಗಳನ್ನು ಬಂದು ತಗೊಂಡು ಹೋಗ್ತಾಯಿದ್ರು. ಆಮೇಲೆ ನಿಮ್ಮೊಂದು ಹೋದ ವರ್ಷ ಒಂದು ಯೂಟ್ಯೂಬಲ್ಲಿ ಒಂದು ವೀಡಿಯೋ ಮಾಡಿದ ಮೇಲೆ ಒಂದು ಆಲ್ ಓವರ್ ಕರ್ನಾಟಕ, ಹೋದ ಸರಿ ಅಂತೂ ನಮಗೆ ಔಟ್ ಆಫ್ ಸ್ಟೇಟಿಂದ ತುಂಬ ಆರ್ಡ್ರ್ಗಳು ಬಂದವು. ಅವರಿಗೆಲ್ಲ ಪೂರ್ತಿ ಆರ್ಡ್ರ್ಗಳು ಕೊಡೋಕ್ಕಾಗಲಿಲ್ಲ. ನಮ್ಮ ಕರ್ನಾಟಕದಲ್ಲೇ ತುಂಬ ಗಿಡಗಳು ಸೇಲ್ ಆಗ್ಬಿಟ್ಟು. ಬೆಂಗಳೂರಿಂದ ಒಂದು ಪಾರ್ಟಿ ಬಂದಿದ್ರು, ಇಲ್ಲಿಂದ 350 ಕಿಲೋಮೀಟ್ರ್ ದೂರ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಅಡಿಕೆ ಗಿಡ ಖಾಲಿ ಆಗಿಬಿಟ್ಟಿದ್ವು. ಅಂದರೆ ಭಾರಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಬೇಗ ಎಲ್ಲ ಖಾಲಿ ಆಗ್ಬಿಟ್ವು. ಸೊ ಅವ್ರು ಬಂದ ಕೇಳಿದಾಗ ನಂಗೆ ತುಂಬ ಬೇಜಾರಾಯಿತು, ಗಿಡಗಳೆಲ್ಲ ಖಾಲಿ ಆಗ್ಬಿಟ್ಟಿದ್ವು. ಆಮೇಲೆ ಪಾಪ ಅವ್ರು ನನಗೆ ಫೋನ್ ನಂಬರ್ ಕೊಟ್ಟೋಗಿದ್ರು, ಈ ಸರಿ ಗಿಡಗಳನ್ನು ನಮಗೆ ಬೇಕೇ ಬೇಕಂತ ಹೇಳಿದರೆ ಒಂದು ಸ್ವಲ್ಪ ಗಿಡಗಳು ಹೇಳಿದ್ದಾರೆ. ಬೇರೆ ಬೇರೆ ಭಾಗಗಳಿಂದ ಬರ್ತಾರೆ. ಅಂದರೆ ನಮಗೆ ಚಾನಲ್ ತುಂಬ ಹೆಲ್ಪ್ ಆಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಊರಲ್ಲಿ ಅಷ್ಟೇ ಅಲ್ಲ, ನಮಗೆ ಬೇರೆ ಬೇರೆ ಜನಗಳ ರೀಚ್ ಆಗಿದ್ದಾವೆ, ಅವ್ರ ಸಂಪರ್ಕ ಆಗುತ್ತೆ ನಮಗೆ. ಗಿಡಗಳನ್ನ ಕೊಡ್ತೀನಿ, ಅವ್ರು ತಗೊಂಡು ನಡ್ತಾರೆ, ನಟ್ಟಾಗ ಅವ್ರದ್ದೊಂದು ಫೀಡ್ಬ್ಯಾಕ್ ಬರುತ್ತೆ, ಅದೊಂದು 4 ಜನ ಹೇಳ್ತಾರೆ. ಸೊ ಅದರಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ. ಇವಾಗ ಚಾನಲಿಂದ ಒಂದು 4 ಜನದಿಂದ ಒಂದು 40 ಜನ ರೀಚ್ ಆಗುವಂಥ ಒಂದು ಅವಕಾಶ ಸಿಕ್ಕಿದೆ ಸರ್ ನಮಗೆ. ಇವಾಗ ತಮಿಳ್ನಾಡಲ್ಲಿ ಕೆಲವೊಂದಿಷ್ಟುಗಳ ಪಾರ್ಟಿ ಬಂದರು, ಅಲ್ಲಿಂದ ಬಂದು ಇಲ್ಲಿ ನೋಡಿದ್ರು, ಗಿಡ ತುಂಬ ಇಷ್ಟ ಆಯ್ತು ಅವರಿಗೆ. ಆಮೇಲೆ ಕೆಲವೊಂದೆಲ್ಲ ಆನ್ಲೈನಲ್ಲೇ ನೋಡಿದ್ರು, ಅವ್ರಿಗೆ ತುಂಬ ಇಷ್ಟ ಆಯಿತು, ಒಂದಿಷ್ಟು ಗಿಡಗಳನ್ನ ತಗೊಂಡೋದ್ರು, ಅವರು ನಮಗೆ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟರು. ಅವರು ಒಂದು 4 ಜನ ಹೇಳಿದ್ದಾರೆ. ಇವಾಗ ಒಂದು ಒಳ್ಳೆ ಗಿಡ ಇದೆ ಅಂತ ಹೇಳಿದ್ರೆ ಒಂದು ಒಳ್ಳೆ ಸುದ್ದಿ ಒಂದು 4 ಜನ ತಲುಪೇ ತಲುಪತ್ತೆ. ಅವರೊಂದು 4 ಜನ ಹೇಳಿದಾಗ ನಮಗೊಂದು ಒಳ್ಳೆ ಮಾರ್ಕೆಟಿಂಗ್ ಆಯಿತು, ನಮ್ಮ ಒಂದಿಷ್ಟು ಗಿಡಗಳು ಅಲ್ಲಿಗೆ ರೀಚ್ ಆದವು. ಅವರು ನಂಗೆ ಮೊನ್ನೆ ಒಂದಿಷ್ಟೆಲ್ಲ ಫೋಟೋ ಕಳಿಸಿದ್ರು, ಅವ್ರ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ. ಸೊ ಇದೆಲ್ಲ ತುಂಬ ಖುಷಿ ಆಗುತ್ತೆ ಸರ್ ನಮಗೆ.